ಏ ಕಲ್ಲೇಟಿಗಿಂತ ನಿನ್ನ, ಏ ಕಲ್ಲೇಟಿಗಿಂತ ನಿನ್ನ ಕಣ್ಣೇ ಜೋರಾಗಿ, ಕಲ್ಲೇಟಿಗಿಂತ ನಿನ್ನ ಕಣ್ಣೇ ಜೋರಾಗಿ, ದಡ ದಡ ನಡುಗಿದೆ ಗಂಗಮ್ಮ, ನನ್ನ ಎದೆಯಲ್ಲಿ ಢವ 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 ಕೇಳಮ್ಮ ಗಂಗಮ್ಮ, ನನ್ನ ಎದೆಯಲ್ಲಿ ಢವ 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 ಕೇಳಮ್ಮ. ಛೇ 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 ಛೇ, ಸಾಕ್ ಸಾಕಾಗಿ ಹೋತ್ರಿ ನನಗ. ನಮ್ಮಪ್ಪ ನಮ್ಮವನ್ ಕೈಯಾಗ ಕಡ್ಡಿ ಕೊಟ್ಟು ಹೇಳೇನ್ರಿ, ಈ ಸುಡ್ಗಾಡ್ ಊರಾಗ ದವಾಖಾನಿ ಕಟ್ಟೋದ್ ಬೇಡ ಅಂತ. ನನ್ನ ಮಾತು ಎಲ್ಲಿ ಕೇಳ್ತಾರ್ರಿ ಅವ್ರ? ಹೋಗ್ಗ ನಿನ್ನ ಹೋಗತ್ಲಾಗ ಏನ್ ಮಾಡೋದ್ರಿ? ನಮ್ಮ ಅಪ್ಪಗ ಬ್ಯಾಡ ಅಂತ ಹೇಳಿದೆ. ಲೇ ತಮ್ಮ, ಆ ಜಿಡ್ಡಿ ಬಾಲ ದವಾಖಾನಿ ಕಟ್ಟಲೆ, ಅಲ್ಲಿ ಒಡೆಂಪುರದರಿಗೆ ಹತ್ರ ಆಕತಿ, ಇತ್ತಾಗಿಂದ ಹಳ್ಳಿ ಕಟ್ಟರಿಗೆ ಹತ್ರ ಆಕತಿ ಅಂದ. ಹೋಗಿ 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 ಅಲ್ಲಿ ಜಿಡ್ಡಿ ಬಾಲ ದವಾಖಾನೆ ಕಟ್ಟಿದೆ. ಬೆಳತರತ್ಲೆ ಹೋಗಿ ಸಂಡಾಸ ಮಾಡೋರ್ ನೋಡೋದಾಕೈತು ಮರೆ ನನಗೆ. ಹೋಗ ನೀನ ಹೋಗ, ಏನ್ ಕರ್ಮ ಮರೆ ನನ್ನ ಹಣೆ ಬಾರ. ಅಯ್ಯೋ ಯಪ್ಪ, ಹೋಗ್ಲಿ ಬಿಡ್ರಿ. ಆಮ್ಯಾಗ ನಮ್ಮ ಬುಳ್ಳವತ್ತಿ ಅವಾಗ ಇವಾಗ ಬರಕೆ ರೀ ಡಾಕ್ಟ್ರ, ನನಗೊಂದು ನಮೂನೆ ಆಗಾಕತ್ತಿ ಬಿಟ್ಟೈತಿ, ಒಂದ್ ಇಂಜೆಕ್ಷನ್ ಮಾಡ್ರಿ, ನಿನಗೇನ್ ಬ್ಯಾನ್ ಆಗೈತಿ ಅಂತ ಬಂದಿ ಅಂತಾನಿ. ಯಾಕ ಒಂದ್ ನಮೂನಿ ತಲೆ ಸುತ್ತ ವಾಂತಿ ಬಂದಂಗ ಆಗೈತಿ, ಒಂದ ಇಂಜೆಕ್ಷನ್ ಮಾಡ್ರಿ ಅಂತಾಳ್ರಿ. ಅಂತ ನೀನ್ ಆಕಿಗೆ ಯಾಕೆ ಪಿತ್ತೋ ಏನ್ ಸುವಡ ನನಗಂತ ತಿಳಿಯಲ್ಲ. ನಮ್ಮ ಖಾತೂನ್ ಬಿ ನಮ್ಮ ಜೇತೂನ್ ಬಿ ಅವರು ಬರೋರು, ನನ್ನ ಕಾಲು ಸರಿ ಇಲ್ಲ, ನನ್ನ ಡಾಕ್ಟ್ರ ನನ್ನ ಕಾಲು ನೆಟ್ಟಗ್ ಮಾಡ್ರಿ ತಗರ್ರಿ, ನಾನೇ ಹಿಡ್ಕೊಂಡು ಜಗ್ಗಿ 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 ಅಪ್ಪ ಸುಸ್ತಾಗಿ ಹೋತ್ರಿ ಆಕಿ ಕಾಲ, ಆದ್ರ ನೆಟ್ಟಗಾಲಿಲ್ಲ. ಹೋಗ್ಲಿ ಬಿಡ್ರಿ, ಏನು ಮಾಡೋದು? ಈ ಊರಾಗ ಯಾರು ಒಬ್ರು ಅದು ನಂದು ಬ್ಯಾನ್ ಆಗೈತಿ, ಇದು ನಂದು ಬ್ಯಾನ್ ಆಗೈತಿ ಅಂತ ಯಾರು ಒಬ್ರು ಬರುವಲ್ರಿ. ಕಡೆಗೆ ಡಾಕ್ಟ್ರ ಒಂದು ಗುಳ್ಗಿನಾರ ಕೊಡ್ರಿ ಅಂತ ಯಾರು ಕೇಳಕ್ ಬರುವಲ್ರಿ. ನನ್ನ ಹಣೆ ಬರಕ ನಂದು ನೋಡಿದ್ರ ತುಂಬಿದ ಬ್ಯಾಗ್ ಖಾಲಿನ ಆಗವಲ್ದ, ಎಷ್ಟಂತ ಕೈಯಾಗ ಹಿಡ್ಕೊಂಡ್ ತಿರ್ಗ್ಯಾಡ್ಬೇಕ್ರಿ ನಂದ ನನ್ನ ಬ್ಯಾಗ. ಶಿವ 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 ಶಿವ, ಏನ್ ಮಾಡೋದೈತಿ, ನನ್ನ ಹಣೆ ಬರನ ಸರಿ ಇಲ್ಲ, ಹೋಗ್ಲಿ ಬಿಡ್ರಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನೆನಪು ಬರ್ತೈತಿ, ಬರದಾಗ ಎಲ್ಲೆಲ್ಲೋ ಆಗತೈತಿ. ಯವ್ವ, ಇದು ಪಕ್ಕದಾಗರ ಮಣ ಹಾಕ್ಲಿ, ಇದು ಹರ್ಕೊಂಡು ಬೀಳಿ, ಇದನ್ನ ಹೋಗಿ ತಿಪ್ಪಿ ಚಟ್ನಿ ತುರುಕ್ ಬರ್ಲಿ, ಇದನ್ನ ತುರುಕಿ ಹೋಗಿ ಹೋಗಿ ತುಪ್ಪ ಹುಂಡು ಬರ್ಲಿ.
ಯಪ್ಪ ಮುರ್ಕೊಂತ್ರ ನಂದು, ಯಪ್ಪ ಮುರ್ಕೊಂತ್ರ ನಂದು, ಯಪ್ಪ ಮುರ್ಕೊಂತ್ರ ನಂದು ನಿಂದ್ರಾಗ. ಯಪ್ಪ
ಅವನ ಮುರಿದ ಬಿಟ್ಟೈತಿ, ಅವನ್ ಇಲ್ಲ ಇಲ್ಲಿ.
ಎಲ್ಲ ಮುರ್ಕೊಂಡ್ ಅಲ್ಲೇ ಸಿಕ್ಕಂದತೆ, ಅಲ್ಲೇ ಸಿಕ್ಕಂಬಿಡತ್ ನೋಡ ನಂದು ಮುರ್ಕಂದ್.
ನೀನ್ ಹೋಗೋ ನೀನು. ಏಯ್ ಬಾ, ತಕೊಂಡ್ ಹೋಗ.
ಏ ತೆಗೆದು ಕೂಡ ನನಗೆ ಯಾಕೆ ಕರಂದ ಇಲ್ಲಿ ಕೇಳಕ್ ಹೋಲಿ.
ಲೇ ನಿನ್ನ ಪಿಕ್ನಾಸಿ, ನನ್ ಲಂಗ ಲಾಡಿ ಅಂತವನ ಏನ್ ಮುರ್ಕೊಂಡಿ? ಅಲ್ಲಿ ನಾವು ಏನ್ ಮುರ್ಕೊಂಡಿ? ಏನ್ ಸಿಕ್ಕೊಳತ್? ಏನ್ ಮುರ್ಕೊಂಡಿ?
ನನ್ನ ಸೂಜೆ ನೀನ್ ಯಾಕೆ ಏನಾರ ತಿಳ್ಕೊಳಕ್ ಹೋಗಿದಿ? ಸೂಜಿ ಮುರ್ಕೊಂಡತಿ ತೆಗೆದು ಕೊಡತ್ ನಾ ಅಂದೆ.
ಅಯ್ಯಯ್ಯಯ್ಯಯ್ಯೋ ತಂಡೆಯ ಅಮ್ಮ, ಚಳಿ ತಡೆಯಕ್ಕಾಗುವಲ್ದ.
ನೋಡ, ನಿನ್ನ ತಂಡಿ ಕಮ್ಮಿ ಆಗ್ಬೇಕಂದ್ರ ನಾನು ಪಟ್ನ ಮಾಡ್ಬೇಕು. ನೀನು ಸಟ್ನ ನಾ ಪಟ್ನ ಮಾಡಿದ್ರೆ ನಿಂದೆಲ್ಲ ಕಿತ್ಕೊಂಡು ಹೋಗಿ ಊರ ಅಕ್ಷಿಂದ ಆಚೆ ಬೀಳ್ತತೆ. ಒಂದ್ ಸರಿ ಮಾಡ್ಸ್ಕೊಂಡ್ರ ನೋಡ ನನ್ನ ಕೈಯಿಂದ.
ಅಯ್ಯಯ್ಯಯ್ಯ, ಮಾಡಕ್ ಬರ್ತ ನಿನಗ? ಏನ ಮಾಡ್ತಿಲ್ಲ ನನ್ನ ಫೆಬ್ರಿ ಗಿಮಾಕಿಡಿ.
ಅಯ್ಯೋ ನೋಡ, ಹೊರ್ತಾನ ಹೊರ್ತಾ ನೋಡ ಸಿಕ್ಕ ಏನ್ ಮಾಡ್ತಾನೆ ಅನ್ನೋದ.
ನೀನ್ ನೋಡಿದ್ರ ಗೊತ್ತಾತ್ ನಿನಗ ಮಾಡಕ್ ಬರಂಗಿಲ್ಲ ಅಂತೇಳಿ.
ಅಯ್ಯೋ
ಅದೆಲ್ಲ ಬಿಡ್ರಿ, ಏನ್ ಮಾಡ್ತೀನಿ ಅಂತ ಹೇಳಕತ್ತಿಲ್ಲ, ಏನ್ ಮಾಡ್ತೀಯ ಕಿಮ್ಮತ್ ಕೇಳಿ?
ಅದನ್ನ ಇಂಜೆಕ್ಷನ್ ಮಾಡ್ತಾನೆ. ನೀನ್ ಯಾಕೆ ಏನಾರ ತಪ್ಪು ತಿಳ್ಕೊಳಕ್ ಹೋಗಿದಿ?
ನೀವು ಡಾಕ್ಟ್ರ
ಅವನ ನನ್ನ ವೇಷಭೂಷಣ ನೋಡಿದ್ರೆ ನಿನಗೆ ಗೊತ್ತಾಗಲ್ಲ ನಾನು ಡಾಕ್ಟರ್ ಅನ್ನೋದು. ಅಲ್ಲ, ನನ್ನ ಕೈಯಿಂದ ಒಂದು ಸರಿ ಮಾಡ್ಸ್ಕೊಂಡು ಬಿಟ್ರೆ ಹಂಗ ಮೈ ಕೈ ಎಲ್ಲದಂಗ ಹಗೂರ ಆಕತೆ. ಅಷ್ಟು ಚಂದ ಮಾಡ್ತಾನ ನಾನು.
ರೀ, ನನಗ ಬಾಳ ಮಂದಿ ಮಾಡುಗ್ಯಾರ, ಎಲ್ಲಾರು ಮಾಡಿದ್ರು, ಆದ್ರ ಒಂದಿನನೂ ನನಗ ಏನು ಕಮ್ಮಿನ ಆಗ್ಲಿಲ್ಲ.
ಅಯ್ಯಪ್ಪ ಕೆಳಕಿಲ್ಲ ಅಲ್ರಿ, ಅವ್ರು ಯಾರು ಚಂದಗ ಚೆಕಪ್ ಮಾಡಿ ಚುಚ್ಚೋ ಜಾಗದಾಗ ಚುಚ್ಚಿಲ್ಲ ನಿನಗೆ, ಅದಕ್ಕ ನಿನಗೆ ತಂಡಿ ಜ್ವರ ಹಂಗ ಹೊಳ್ಳ ಮಳ್ಳ ಹೊಳ್ಳ ಹೊಳ್ಳ ಮಳ್ಳ ಬರಕತ್ ಬಿಟ್ಟಾವ ನೋಡ ನಿನಗೆ.
ಲೇ ನೀದಿಗನ ಬಂದ ಅಂತವನ ಕೈ ಬಿಡು, ಅಲ್ಲಿ ಇಲ್ಲಿ ಮುಟ್ಕೋಬಾರ್ದು.
ಯವ್ವ ನೀನ್ ನೋಡಿದ್ರೆ ಹಂಗಾಗತ್ ನಿನಗೆ.
ಯವ್ವಾ ಥಂಡಿಯ ಚಳಿಯ ಚಳಿ.
ನಿಮ್ಮ ತಂಡಿ ಕಮ್ಮಿ ಆಗ್ಬೇಕಂದ್ರ ನಾನು ಪಟ್ನ ಮಾಡ್ಬೇಕು, ನೀವು ಸಟ್ಟನ ತೆಗೆದು ಬಿಡ್ರಿ ನಿಮ್ದ.
ಅಯ್ಯೋ ಬಾ ಬಾ, ನಿನ್ನ ಬರಗೆ ಕೊಡ್ತವನ ಏನಾರು ತೆಗೆದು ಹಂಗ ತೆಗಿರಿ ಮಾಡ್ತೀನಿ, ತೆಗಿರಿ ಮಾಡ್ತೀನಿ, ಏನಾರು ತೆಗೆದು.
ಏ ಅಲ್ಲ, ಇಂಜೆಕ್ಷನ್ ಎಲ್ಲಿ ಮಾಡ್ತಾರ?
ಡಾಕ್ಟ್ರ,
ಇಂಜೆಕ್ಷನ್ ಎಲ್ಲಿ ಮಾಡ್ತಾರ ಹೇಳ ಫಸ್ಟ್.
ನಿನಗೆ ಯಾವ ಜಾಗ ಗೊತ್ತೈತಿ?
ನಾನ್ ಸಣ್ಣಕಿರ್ತಾರ ರೌಂಡಿಂಗ್ ಮಾಡ್ಕೊಂಡಿದ್ದೆ, ಮ್ಯಾಗ ಬರ್ತಾ ಬರ್ತಾ ರಟ್ಟಿ ಮಾಡ್ಕೊಳಕತ್ತಾನಿ. ರಟ್ಟಿ ಮಾಡ್ತಾನೆ. ನಿಮ್ಮ ಜಂಪರ್ ಸ್ವಲ್ಪ ತೋಳ ಮ್ಯಾಗ ತರ್ಸ್ಯಾಳ.
ಬೇಗ ಮಾಡ್ರಿ, ನಂಗೆ ತಡ್ಕೊಂಡಕ್ಕಾಗವಲ್ರಿ.
ಅವಸರ ಮಾಡ್ಬೇಡ, ಅವಸರದಲ್ಲೇ ಮಾಡುವ ಸೂಜಿ ಅತ್ತಾಗರ ಚುಚ್ಚಿಗಂತು ಅಂದ್ರ ಮುಂದ್ ಬಹಳ ತ್ರಾಸ ಆಕತೆ ನಿನಗೆ.
ಬರೇ ಮಾತಾತು, ನಿಂದು ಸೂಜಿನ ತೆಗೆದು ಹೊರ ತೆಗಿ, ತೋರಸ ನಿನ್ನ ಸೂಜಿ ಹೊರ ತೆಗಿ, ಹೊರ ತೆಗಿ.
ತಡಿಯ ತಡಿ, ಅದು ಒಳಗಿಂದ ಹೊರಗೆ ಬರ್ಬೇಕಂದ್ರೆ ಬಹಳ ತ್ರಾಸ ಆಗತ್ತೆ. ಅದಕ್ಕ ನಿರ್ಮ್ಯಾಡಿ ಒದ್ದಾಡಿ ಗುದ್ದಾಡಿ ಬರ್ಬೇಕದ. ತಡಿಯ, ನನ್ನ ಸೂಜಿ ಬ್ಯಾಗನಾಗ ಐತಿ.
ಏನ್ ಬರ್ಬೇಕು ನೀವು ರೀ?
ನನ್ನ ಸೂಜಿ ಬ್ಯಾಗನಾಗ ಐತಿ, ಹೆಂಗ್ ಯಾಕೆ ಮಾಡ್ತೀವಿ?
ಅಲ್ಲೇ ಯಾಕೆ ಇಟ್ಕೊಂಡು ಈ ಹೊರಗೆ ಇಟ್ಕೊಂಡ್ ಬರ್ಬೇಕಿಲ್ಲ,
ಹೊರಗೆ ಇಟ್ಕೊಳಕ್ ಬರಲ್ಲ ಅದನ್ನ, ಅಲ್ಲೇ ಒಳಗ ಇಟ್ಕೋಬೇಕು.
ಒಳಗ ಇರ್ಬೇಕು.
ಒಂದತ್ರಿಗೆ ಹೊರ ತಕೊಂಡ್ ಕುತ್ಕೊಂಡ್ಬಿಟ್ರ ಎದುರು ನೋಡಿ ಒಳಗಾತಿ ಬಿಡ್ತಾರ. ಹಂಗಾಗಿ ನಾನು ಒಳಗೆ ಇಟ್ಕೊಂಡನೆ. ತಡಿ, ಸೂಜಿ ನನ್ನ ಬ್ಯಾಗನಾಗ ಐತಿ. ಮೊದಲ ನಾನು ನಿಂದ ಮುಟ್ಟಿ ನೋಡಿ.
ಬಾ ಮುಟ್ಬೇಡ ದುಡಕಿ ಇನ್ನ.
ಅಯ್ಯಯ್ಯೋ ಪ್ರಾಯ ಆತ, ನನಗೆ ಒಂದ್ ನಮೂನಿ ತ್ರಾಸ ಆಗ್ಬಿಡ್ತೈತಿ. ಮೊದಲು ಮುಟ್ಟಿ ನೋಡಿ ಆಮೇಲೆ ಮಾಡ್ತಾನ ನಿಂದ.
ಬರೇ ಹಿಂಗ ನೀವು ಪಟ್ನ ಮಾಡವಲ್ರಿ ಬಿಡವಲ್ರಿ, ಪಟ್ನ ಮಾಡ್ರಿ, ನಾನ್ ಸಟ್ನ ಹೋಗ್ಬೇಕು.
ಅಲ್ಲ, ನೀವು ತೆಗೆದ್ರಲ್ರಿ, ನಾನು ನೋಡಿ ಮಾಡೋದ್ ನಿಮ್ಗೆ.
ಏನ್ ನೋಡಿ ಮಾಡ್ತೀರಿ?
ಆದನ ನಿಮ್ಮ ದೇಹಕ್ಕ ತಡ್ರಿ ಇಲ್ಲಿ, ನಿಮ್ಮ ದೇಹಕ್ಕ ನಾನು ಸ್ಟೆಥೋಸ್ಕೋಪ್ ಹಚ್ಚಿ ಚೆಕ್ ಮಾಡಿ ಆಮೇಲೆ.
ಇಡಿಯಪ್ಪ, ಎದುರಾಗ ಇಡ್ತೀವಿ ನೋಡಿ, ಇಟ್ಬಿಡು.
ಅಲ್ಲ, ಡಾಕ್ಟರ್ ಎಲ್ಲೆಲ್ಲಿ ಚೆಕಪ್ ಮಾಡ್ತಾರೆ ನಾನು ಅಲ್ಲೇ ಚೆಕಪ್ ಮಾಡ್ತೀನಿ.
ಹೌದ್ರೆ
ನೀನ್ ಯಾಕೆ ಬ್ಯಾರೆ ಬೇರೆ ಅಂತ ಇಡೋ ಅಂತಿದಿ?
ಮತ್ತಿನ್ನೇನು ಬರ್ತೀವಿ ಹಂಗ ಇಲ್ಲೇ ಇಡ್ತೀವಿ ಅಲ್ಲೇ ಇಡ್ತೀವಿ ಹಂಗ ಮಾಡ್ತೀವಿ. ಬರ್ರಿ ಹಚ್ಚಿ ನೋಡಿ ಬರ್ರಿ.
ಅಲ್ಲ, ಹಾರ್ಟ್ ನಿಂದು ಎಡಗಡೆಗೆ ಇರ್ತತಲ್ಲ, ಅದಕ್ಕೆ ಲಬಕ್ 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 ಡಬಕ್ ಅಂತದಿಯಲ್ಲ ಅಂತ ನೋಡಿ ಚೆಕ್ ಮಾಡಿದೆ ಅಷ್ಟೇ.
ಓ ಹಂಗ ಹಂಗಾರ ಹಚ್ಚಿ ನೋಡಿ ಬರ್ರಿ.
ಒಂದ್ ಸ್ವಲ್ಪ ನ್ಯಾಲ್ಗಿ ತೆಗಿ ಇಲ್ಲಿ, ನ್ಯಾಲ್ಗಿ ತೆಗಿ.
ಅಯ್ಯೋ,
ಅರುಮಪ್ಪ, ಹಲ್ತಿಕ್ಕಿದ್ದೆಲ್ಲ ಇವ. ಅಯ್ಯಪ್ಪ, ಇದು ಅಂತಿಂತ ಜಡ್ಡಲ್ರಿ ಈಕಿಗೆ, ಒಂದು ನಮೂನಿ ಒಳಬ್ಯಾನಿಕ್ಕಿದೆ.
ಅಂದ್ರ ಒಳಗಿನ ಬ್ಯಾನ್ ಅಂದ್ರ ನನಗಿನ್ನು ಗೊತ್ತಿಲ್ಲ ನನ್ನ ಡಾಕ್ಟರ್ ಅಂದ್ರೇನು?
ಏ, ನಿನಗ್ ಗೊತ್ತಿಲ್ಲದೇನೈತೆ? ನಾನ್ ನಂಗೆ ಇದು ಹೊಸ್ದಾಗ್ ಮಾಡಿಲ್ಲ, 16 ಊರ್ ತಿರುಗಿರ್ತಿದ್ದಿ, ಈಟ್ ಗೊತ್ತಾಗಲ್ಲ ನಿನಗೆ.
ಹೌದು, ಅಂದ್ರ ನಿಂದ ಎಲ್ಲಿ ಏನೋ ಆಗೇ ಇಲ್ಲ, ಮಕ್ಕೊಂಡ್ಬಿಡ್ತಾನ ಅಲ್ಲೇ.
ಏ, ಅದೇ ಯಾಕೆ ಮಕ್ಕಂತೈತೆ?
ಎಲ್ಲಿ ಬಿಡಿ ಅಪ್ಪ, ರೇಸ್ತರ ಮಾಡಿ
ನಿರ್ಮ್ಯಾಡಿ ಕೊಸರಿಯಾಡಿ ಎದ್ದು ಒಗದ ಬಿಡ್ತೈತಿ, ತಡನ ಇಲ್ಲದ.
ಎತ್ತು ನಿನ್ನ ಗಾಂಡೀವ.
ಅಯ್ಯಪ್ಪ,
ಅಂತಾದೈತೆ ತೋರಸ ಯಪ್ಪ, ಫೋಟೋರ ಹೊಡಿತೀನಿ ನೋಡ್ರಿ, ನೋಡ್ತಾನೆ ಹೆಂಗೈತಿ.
ಅದನ್ನೇನ್ ಫೋಟೋ ಹೊಡ್ಯಾಕ್ ಹೋಗ್ಬೇಡ.
ಆ
ಅಲ್ಲ, ಹೆಣ್ಮಕ್ಳು ವಯಸ್ಸಿಗೆ ಬಂದ ಮ್ಯಾಗ ಇಂಥ ಜಡ್ಡು ಮಾಮೂಲಿ ಬಿಡ, ಇವಾಗೆಲ್ಲ ಕಾಮನ್ ಇಂಥ ಜಡ್ಡ. ಸ್ವಲ್ಪ ಇತ್ತ ಬಾರ ಇಲ್ಲಿ ಬಂದೆ.
ಡಾಕ್ಟ್ರ, ಅವನ್ ಎಣ್ಣಿಲ್ಲ.
ರೀ, ಸ್ವಲ್ಪ ನಿಮ್ಮದ್ ಮ್ಯಾಗ ಎತ್ರಿ.
ಏನ್ ಎತ್ತಲ್ರಿ?
ಅದ ರೀ, ನಿಮ್ಮ ತೋಳಿನ ಜಂಪರ್ ಸ್ವಲ್ಪ ಮ್ಯಾಕ್ ಎತ್ಗಿರ್ರಿ. ಅಂದಂಗ ನಿಮ್ಮ ಹೆಸರು
ಹೆಸರು ತಗೊಂಡು ಉಪ್ಪಿನಕಾಯಿ ಹಾಕಿ ಕೊಟ್ಟು ಇಡ್ತೀನ. ಹೆಸರು ಏನ್ ತಗೊಂತಿ ಮಾಡ್ವ?
ಹೇಳ. ನೀನೇನ್ ಹೆಸರು ಹೇಳಕ್ ಎತ್ತ ಮಾಡ್ತಿದ್ದಿ? ಗಂಡನಿದ್ರೆ ಏನ್ ಮಾಡ್ದಂಗ ಮಾಡ್ತೀಯಲ್ಲ ಇವ. ಹೇಳ.
ನಿಮ್ಮ ಅಮ್ಮ ಸತ್ನ ಮಾಡ್ರಿ.
ನಾನು ಮಾಡಕ ನಿಂತಾನೆ, ನೀನು ಮಾಡ್ಸನಕ್ ನಿಂತಿದಿ. ಸ್ವಲ್ಪ ತಡ್ಕೊಂಡು ಬಿಟ್ರ ಎಣ್ಣೆ ಸ್ಟಾಕ್ ಮಾಡ್ಕೊಂಡ ಬಿಡ್ತಾನ ನಾನು.
ಎಣ್ಣೆ ಬಾಟ್ಲಿನ ಇಲ್ಲ,
ಎಣ್ಣೆ ಬಾಟ್ಲಿ ಇಲ್ಲ ಐತಲ್ಲ, ತೋರಿಸ್ತಾನೆ. ನಿನ್ನ ನೋಡೋದೆ ನನಗೆ ಎಣ್ಣೆ ಬಾಟ್ಲಿನ ನೆನಪು ಬರುವಲ್ದು.
ಎಣ್ಣೆನೇ ಇಲ್ಲ ಅದ್ರಾಗ.
ಯಾವ್ದ ಎಣ್ಣೆ? ಬಿಳಿ ಎಣ್ಣೆ ಸ್ಟಾಕ
ಯಾವ್ದು ಕಾಣೋಣ ಒಂದ್ರಲ್ಲಿ.
ಹೊಡ್ತಾನೀಗ. ಅಂದಂಗ ನಿಮ್ಮ ಹೆಸರು?
ನನ್ನ ಹೆಸರು ದಾಮಿನಿ. ದಾಮಿನಿ.
ಅಯ್ಯೋ ದಾಮು, ಏನ ನಿನ್ನ ಕಾಮು. ಏಯಪ್ಪ, ನೋಡ್ ದಾಮಿನಿ, ನಾನು ಹೆಣ್ಮಕ್ಳಿಗೆ ಬಹಳ ಮಂದಿ ಮಾಡೇನಿ. ಆದ್ರ ಯಾರೊಬ್ರು ಹೊಳ್ಳಿ ಡಾಕ್ಟ್ರ ನಂದು ಬ್ಯಾನ್ ಆಗೈತಿ ಅಂತ ಯಾರು ಬಂದಿಲ್ಲ. ಅಷ್ಟು ಚಂದ ಮಾಡಿ ಮಾಡಿ ಕಳಿಸ್ಬಿಟ್ಟ ನಾನು ಅವ್ರನ್ನ.
ಪಟ್ನ ಮಾಡ್ರಿ, ನಾವ್ ಹೊಕ್ಕಿ ನೋಡ್ರಿ. ಮತ್ತೆ ಸುಬ್ಬ ನೀವು ಮಾಡಂಗಿಲ್ಲ ಬಿಡಂಗಿಲ್ಲ. ನನ್ನ ಮೋತಿ ನೋಡಿದ್ರೆ ಏನಾಗತ್ತೆ ನಿನಗ?
ನಿನ್ನ ಮೋತಿ ನೋಡಿದ್ರೆ ಗೊತ್ತಾಗತ್ತೆ.
ಏನ್ ಗೊತ್ತಾತು?
ಅಲ್ಲ, ಡಾಕ್ಟರ್ ಅಂದ್ರ ಏನಂತ ಮಾಡಿಯ? ಬರೀ ಬಾಯಿ ಮಾತಿನಾಗನ ಅರ್ಧ ಜಡ್ ಕಮ್ಮಿ ಮಾಡೇ ಬಿಡ್ತಾವ ನಾವ. ಎಲ್ಲಿ ತೆಗಿಲ್ ನಿಂದ?
ಏನ್ ತೆಗಿಲಿ? ಬರೀ ತೆಗಿ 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 ಅಂತಂದು ಯಾಕತ್ತಿ?
ನೀನು ತೆಗಿಯಾಕ ಒಲ್ಲಿ, ನಾ ತೆಗಿಯ ಮಾಡ್ರ ಬಿಡ ಮಗನ ಅಲ್ಲ.
ತೆಗೆದು ಇಲ್ಲ. ಏನ್ರಿ ಡಾಕ್ಟರ್ ಎಣ್ಣಿ ಬೆಳ್ಳಗ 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 ಹಂಗ ಅಲ್ಲೇ ಎಣ್ಣ ಮನಿ ಕಾಣಕತ್ತೈತ್ರಿ ನಿಮ್ಮ ಎಣ್ಣೆ.
ಬಿಳೆ ಎಣ್ಣೆ ಇದು. ಈ ಬಿಳೆ ಎಣ್ಣೆ ಇರೋದ್ರಿಂದ ನಾವು ನೀವೆಲ್ಲ ಈ ಭೂಮಿ ಮ್ಯಾಗ ಜೀವಂತವಾಗಿ ಅದಾವಿ. ಇದು ಎಲ್ಲರಿಗೆ ತಿಳಿದರಿಗೆ ಗೊತ್ತೈತಿ, ತಿಳಿದಿದ್ದರಿಗಿಲ್ಲ. ಹೌದಲ್ರಿಪ್ಪ? ನೋಡ್ರಿ, ಈ ಬಿಳೆ ಎಣ್ಣೆ ಇಂಜೆಕ್ಷನ್ ಮಾಡಿದ್ರ ನಿಮ್ಮದೆಲ್ಲ ಕಿತ್ಕೊಂಡು ಹೋಗತ್ರಿ.
ಏನ್ರಿ
ನಾವು ಮಾಡಿದ್ದು ಹೊರ್ತಕ್ಕ
ಏನ್ ಕಿತ್ಕೊಂಡ್ ಹೋಗತ್ತ? ನೀನ್ ನೋಡಿದ್ರ ಎಲ್ಲಿ ಏನೇ ಇಲ್ಲ ಇಲ್ಲ.
ಅದರಿ. ಅದ್ ಯಾಕಿಲ್ಲ, ನಿರ್ಮ್ಯಾಡ್ ಒತ್ತ ಒಗಿತು ಅಂದ್ರ ನೋಡ್ಪ ತಮ್ಯಾಗ.
ಹೌದಲ್ಲ? ಮಾಡ್ಬಾ ನೋಡು. ಸಾವಕಾಶ ಡಾಕ್ಟ್ರು, ಯಾರ ಮನಿ ಚುಚ್ಚಿದ್ಯಾ?
ಏ ಪುಲ್ಲಿಂಗ ಆಗ್ಬೇಡ ಒಮ್ರಿ, ಆಗ್ಲಿಲ್ಲ.
ನೀ ಚುಚ್ಚಿದ್ ಹೊಡ್ತಕ್ಕ ಬಗ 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 ಹುರಿಯಾಕತ್ತತಿ.
ಸುಮ್ಮನಿಂದ್ರ ಯಾಕ ರಕ್ತ ಬಂತ?
ರಕ್ತ ಬಂತಾನೆ.
ಎಲ್ಲಿ ಬರ್ತದೆ ಎಣ್ಣಿನ ಇಲ್ಲಿ ಎಲ್ಲಿಂದ ಬರ್ಬೇಕು?
ಏ ಮತ್ತೆ ಎಣ್ಣೆ ಇಲ್ದ್ರ ರಕ್ತ ಬರೋದದ.
ಎಲ್ಲಿ ಬರ್ತದೆ? ಒಣ ಸೂಜಿ ಇಟ್ಕೊಂಡ್ ಬಂದೀನಿ ನಾವು. ಡಾಕ್ಟರ್ ನಾವ್ ಹಾಕಿ ನಾನು
ಅಲ್ಲ, ಹತ್ತಿ ಎಲ್ಲಿ ಕೊಡ್ತಾನ ವರ್ಷಾರ?
ನಾವ್ ಹಾಕಿ ನೋಡ್ರಿ.
ಎಲ್ಲಿ ಹೋಗಿಯ? ಬಿಲ್ ಯಾರ ನಿಮ್ಮ ಅಪ್ಪ ಕೊಡ್ತಾನೆ ಬಂದು ಅವ ಸಂಘ.
ರೀ ಬಿಲ್ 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 ಅಂತ ಯಾಕೆ ನಮ್ಮನಿ ಬಡ್ಕೊಳಕತ್ತಿ? ಆಮೇಲೆ ಅಲ್ಲಿ ಬರ್ರಿ, ಅಲ್ಲೇ ಕೊಡ್ತೀನಿ.
ಆಮ್ಯಾಲ ಬಂದು ಕೊಡುವಂತಿ. ನನಗೆ ಇಷ್ಟ ತನಕ ನಿಂದ ಮುಟ್ಟಿ ನೋಡಿ, ನನಗೆ ಇಷ್ಟ ತನಕ ಮುಟ್ಟಿ ನೋಡಿ ನಿಂದ ಒಂದು ನಮೂನಿ ಆಗಕತ್ ಬಿಡಕ.
ಇರ್ಲಪ್ಪ, ಅದ ಹುರುಪ್ನ್ಯಾಗ ಚುಚ್ಕೊಂಡಿ ನೋಡಲ್ಲಿ.
ಇದ ಹುರುಪ್ನಾಗ ಹೋಗಿ ಸೂಜಿ ಚುಚಿ ತಂದೆ ಚುಚಿ ಏನೆಲ್ಲ ರೂಢಿ ಅದಕ್ಕೆ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ದುಡ್ಡು ಕೊಡದ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಇಂಜೆಕ್ಷನ್ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ, ಒಂದು ಸೂಜಿ ಮಾಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ. ಮಗ್ಗಿನ ಮನಸ್ಸು ಇನ್ನೊಂದು ಸಾರಿ ಚೆಕಪ್ ಮಾಡ್ತೇನೆ, ಹಾರ್ಟು ಗೀಟು ನೋಡಿ ನಾನು ಲೆಕ್ಕ ಹಾಕ್ತೇನೆ. ಮಗ್ಗಿನ ಮನಸ್ಸು ಇನ್ನೊಂದು ಸಾರಿ ಚೆಕಪ್ ಮಾಡ್ತೇನೆ, ಹಾರ್ಟು ಗೀಟು ನೋಡಿ ನಾನು ಲೆಕ್ಕ ಹಾಕ್ತೇನೆ. ಆ ನಿನ್ನ ತೋಳಿಗೆ ತೆಗೆದು BP ನೋಡ್ತೇನೆ, ಆ ನಿನ್ನ ತೋಳಿಗೆ ತೆಗೆದು BP ನೋಡ್ತೇನೆ. ಹೈ BP ನೋಡಿ ಒಂದು ಗುಳಿಗೆ ಕೊಡ್ತೇನೆ, ಲೋ BP ನೋಡಿ ಒಂದು ಸೂಜಿ ಮಾಡ್ತೇನೆ, ಒಂದು ಸೂಜಿ ಮಾಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ, ಒಂದು ಸೂಜಿ ಮಾಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ. ಹೌದಾ?
ಮೊಗ್ಗಿನ ಮನುಷ್ಯ ಇನ್ನೊಂದು ಸಾರಿ ಚೆಕಪ್ ಮಾಡ್ತೇನೆ, ಹಾರ್ಟ್ ಗೀಟಿ ನೋಡಿ ನಾನು ಲೆಕ್ಕ ಹಾಕ್ತೇನೆ. ಮೊಗ್ಗಿನ ಮನುಷ್ಯ ಇನ್ನೊಂದು ಸಾರಿ ಚೆಕಪ್ ಮಾಡ್ತೇನೆ, ಹಾರ್ಟ್ ಗೀಟಿ ನೋಡಿ ನಾನು ಲೆಕ್ಕ ಹಾಕ್ತೇನೆ. ಆ ನಿನ್ನ ಕೆಳಗೆ ತೆಗೆದು BP ನೋಡ್ತೇನೆ, ಆ ನಿನ್ನ ಕೆಳಗೆ ತೆಗೆದು BP ನೋಡ್ತೇನೆ. ಹೈ BP ನೋಡಿ ಒಂದು ಸೂಜಿ ಮಾಡ್ತೇನೆ, ಲೋ BP ನೋಡಿ ಒಂದು ಗುಳಿಗೆ ಕೊಡ್ತೇನೆ. ಒಂದು ಸೂಜಿ ಮಾಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ, ಒಂದು ಸೂಜಿ ಮಾಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ.
ಇನ್ನೊಮ್ಮೆ ಬಸ್ತೀರೇನ್ರಿ?
ಯವ್ವ ಮಗಳ, ಆ ಬ್ಯಾಡಗಿ ಡಾಕ್ಟರ್ ತಲೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬಾರ್ವ ಅಂತ ಅಂದ್ರ ಇವು ಯಾವ್ದ ಪಿಕ್ನಾಸ್ ಸುಳ ಮಗನ ಜೊತೆಗೆ ಚುಂಚಿ ಅಂತ ನಿಂತ್ಕೊಂಡಿಲ್ವಾ? ನೋಡುವ, ನಿನ್ನ ಕೈಯ ರಕ್ತ ಹೆಂಗ್ ಬರಕಂತತಿ.
ಯಾಕ್ಲೇ ಮಗನ ಮುದುಡೆ, ಮೈಯಾಗ ಹೆಂಗೈತಿ?
ಯಾಕಲೇ ಮಗನ, ಈ ಶಿವಪ್ಪನ ಮನೆ ಬಿಟ್ಟು ಈಗ ಬಂದಂಗ ಐತ್ ಮಗ ಇವ. ನನಗೆ ಮಕ್ಕಳಾಗ ಮಾತಾಡ್ತಾನ ಮಗ ಅಂದಿವ.
ಯಪ್ಪ, ಇವ್ರು ಯಾರಂತ ತಿಳ್ಕೊಂಡಿ?
ನಿಮ್ಮಪ್ಪ
ಚುಚ್ಚು ಡಾಕ್ಟ್ರ್.
ಅಂದ್ರೇನ ದನ ಚುತ್ತಾನೆ, ನಾಯಿ ಚುಚ್ಚುತ್ತಾನ ಇವ ಮಗ ಇವ.
ಲೇ ಮುದಿಯ, ದನಕ್ಕ ನಾಯಿಗೆ ಚುಚ್ಚಾಕ ನನ್ನೇನ ದನ ಡಾಕ್ಟರ್ ಮಾಡಿಗಿಡಿ ಅಲ್ಲೇ?
ಯಪ್ಪ, ಇವ್ರು ಮನುಷ್ಯ ಡಾಕ್ಟ್ರ್. ಇವನ್ನ ನೋಡಿ ಹೆಂಗದನ.
ಹಂಗಾರ ಅಲ್ಲೋ ತಮ್ಮ, ದಿನಕ್ಕ ಎಷ್ಟು ಮಂದಿ ಹೇಳ್ತೀಪ ನೀನು?
ನೋಡ್ರಿ ಯಜಮಾನ್ರ, ನಮ್ಮ ಸಿರಂಜಿನಾಗ ಎಣ್ಣೆ ಎಷ್ಟು ಸ್ಟಾಕ್ ಇರ್ತತಿ ಅಷ್ಟು ಮಂದಿಗೆ ಹೆಟ್ಟದ ಕಳ್ಸದ, ಹೆಟ್ಟದ ಕಳ್ಸದ, ಹಿಂಗ್ ಮಾಡ್ತಾವ್ರಿ ನಾವು.
ಅಂದಂಗ ನೀನ್ ಸರ್ವಿಸ್ ಎಲ್ಲೆಲ್ಲಿ ಮುಗಿಸಿಲ್ಲ ಮಗನ?
ಯಪ್ಪ, ಅದನ್ನ ಯಾಕೆ ಕೇಳಕ್ ಹೋಗಿ ಯೋ ಮರ್ಯ, ನಾನ್ ಯಾರ್ಯಾರಂತೆಲ್ಲ ಸರ್ವಿಸ್ಗೆ ಹೋಗೇನಿ, ಯಾವ ಡಾಕ್ಟರ್ ಬದುಕಾಕ ವಲ್ರ. ಮೊದಲು ಅಣ್ಣರ್ ಕೊರಗನಂತೇಳಿ ಹೋಗಿದ್ದೆ. ಅವ 3 ತಿಂಗಳು ನನ್ನ ಸರ್ವಿಸ್ ಕಲ್ಸಿದ, ನೆಗದು ಬಿದ್ದ ನೆಲ್ಲಿಕಾಯಿ ಆದ. ಆಮ್ಯಾಗ ಬನ್ನಟ್ಟಿ ಡಾಕ್ಟರ್ ಹತ್ರ ಹೋದೆ, ಅವನು 1.5 ತಿಂಗಳು ಕಲಿಸಿನ, ಅವನು ನೆಗದು ಬಿದ್ದು ಹೋದ. ಈ ಸದ್ಯಕ್ಕ ಬ್ಯಾಡಗಿ ಡಾಕ್ಟರ್ ಅಂತೇಳಿ ನಾನು ಸರ್ವಿಸ್ ಮುಗಿಸಾಕತ್ತಾನಿ. ಅವಂದೇನೈತೆ ಏನೋ ಮುಂದೆ, ಪಾಪ ಹೋಗ್ಲಿ ಬಿಡತ್ತ, ಯಾವಾಗಾರ ಬರ್ತದೆ ಹಳ್ಳಿ ಕಟ್ಟಿ ಬದುಕಿರ್ಲಿ.
ಅಲ್ಲಿ ಅವ್ರ ತಾಲಿ ಹೋಗಿ ನೀನು ಮುಗ್ಸಾನ್ ಆಗಿದ್ರ ಕೆರಡಿ ರೇವಣಪ್ಪನ ತಾಲಿ ಹೋಗಿ ಯಾಕೆ ಬಣ್ಣ ಹಚ್ಚಕ್ ಹೋಗಿದ್ದೀಪ ಮಗನ ನೀನು?
ಏ ಮಗನ ಮುದುಡೆ,
ಅಂದಂಗ ನಿನ್ನ ಸರ್ವಿಸ್ ಎಲ್ಲಿ ಮುಗಿಸಲೇ ಮಗನ?
ಏ
ನಿನ್ನ ಸರ್ಟಿಫಿಕೇಟ್ ತೆಗೆದು ತೋರ್ಸ್ಲೇ ಮಗನ.
ಮಂಗನ ಮಗನ ತಿರ್ಗಾ ಮರ್ಗ ಮಾತಾಡಿದ್ದ ಮಾತಾಡ್ತೀಯ ಹೇಳಿ. ಏ ಡಾಕ್ಟ್ರ, ಇದು ಯಜಮಾನ್ರ,
ನೀ ಅಪ್ಪಂದ ಸುಳ್ಳೆ ಮಗ ಇವ.
ಏ ಮಂಗನ ಮಗನ ಮುದಿಯ, ನನ್ನ ಸರ್ಟಿಫಿಕೇಟ್ ನೀ ಕೇಳ್ತಿ ಅಂತ ಹೇಳಿ ನಾನೇನ ಕೊಳ್ಳಾಗ ಸಿಗ ಹಾಕಿ ಅಡ್ಡಾಡಕಾಗತ್ತೇನೆ?
ಮತ್ತ ಅಲ್ಲೇ ರೆಡ್ಗ ಅಡ್ಡಾಡ್ಲೆ.
ಮನ್ಯಾಗ ಭದ್ರವಾಗಿಟ್ಟ ಬೀಗ ಹಾಕಿ ನಮ್ಮವನ್ ಕೈ ಬೀಗ ಕೊಟ್ಟು ಬಂದ ನೀವು ಸೂರ.
ಹಂಗಾದ್ರ ಮಗನ ನಾಳೆ ಯಾವಂದ್ರ ಮನೆಗೆ ನೀನು ಬಣ್ಣ ಸುಣ್ಣ ಬಡ ಕಡ್ಡಿಲ್ಲ ಮಗನ ನೀನು. ಲೇ ಬದ್ ಬಾ ಸುಳ್ಳ ಮಗನ, ನಾಳೆ ನಮ್ಮ ಊರಾಗ ನಿನ್ನ ಸೂಜಿ ನಿನ್ನ ಬ್ಯಾಗ್ ಕಾಣ್ತಪ್ಪ ಅಂದ್ರ ಮಗನ ನಿನ್ನಲ್ಲೇ ಚೆನ್ನ ಬಿಚ್ಚಂಗ್ ಹೊಡೆದ ಒಳ್ಳೆ ಮಗನ ನಿನ್ನ.
ಏನ್ ಇವ್ರ ಅಪ್ಪಂದು ಊರು ಹೊಡಿತಾನ ಅಂತೀವ
ಎಲ್ಲರ ಅಪ್ಪನೂರ ತಾರೆ ಅದು.
ಯಪ್ಪ ಯಪ್ಪ ಇಲ್ಲಿ ಬಾ. ದುಡ್ಕೊಂಡ್ ತಿನ್ನಾರ ಹುರ್ಕೊಂಡ್ ತಿನ್ನೋ ಯಾಕೆ ಮನೆ ಮಾಡಕತ್ತೀಯಲ್ಲ? ಮುದಲ ಡಾಕ್ಟರ್ ದುಡ್ಕೊಂಡ್ ತಿನ್ನಕತ್ತಾರ.
ನೋಗಲೇ ನೋಡಲೇ ಮಗನ ಮುದುಡ, ನನ್ನ ಮ್ಯಾಗ ಎಷ್ಟು ಪ್ರೀತಿ ಐತಿ ನಮ್ಮ ಮಗಳ ಅನ್ನೋದ ತಿಳ್ಕ.
ಯವ್ವ ಮಗಳ, ಇಂಥ ನನ್ನ ಮಕ್ಳು ನಂಬಿರುವ
ಯಾಕಪ್ಪ?
ಮೊದಲ ಮೊದಲ ಮೆತ್ತ ಮಡ್ಕೆ ಮಾತಾಡಿ ಸಟ್ಲಿದ್ದವ್ರ ಮನ್ಯಾಗ ಬಗಣಿ ಊಟ ಬರೀತಾರವ ಇಂಥ ನನ್ನ ಮಕ್ಕಳು. ನಡಿವಾ ನಡಿ, ಈಗ ನೋಡ್ರ ಚಾಳಿ ಸರಿ ಇಲ್ಲ. ದಿನ ವಾರದಾಗ ಒಂದ್ಸಲ ಹೋಗಿ ಬರ್ತಾವ ನೋಡು ಅಂದ್ರ ನಿನ್ನೆ ಎಳ್ಕೊಂಡ್ ಹೋಗಿಗೇನ. ನಡಿ ನಡಿ ಹೋಗ ನಡಿ ನಿನ್ನ ಅವನ.
ಡಾಕ್ಟ್ರ ನಾ ಬರ್ಲಾ?
ಏ
ಟಾಟಾ.
ಬಾ ಬಾ, ಮತ್ತೆ ಬಂದ್ ನಾಳೆ ಬಾ, ಇಂಜೆಕ್ಷನ್ ಮಾಡ್ತೇನೆ ನಿನಗೆ. ಏ ಮಗನ ಮುದುಡ್ಯ ಹೋಗಲೇ ಮಗನ ಮುದುಡ್ಯ ಹೋಗ. ನಿನ್ನ ಬಂಗಾರದಂತ ಮಗಳನ್ನ ಹೊತ್ಕೊಂಡು ಹೋಗಿ ಮದುವೆ ಆಗ್ಲಿಲ್ಲ ನನ್ನ ಹೆಸರು ಇನ್ಸ್ಪೆಕ್ಟರ್ ತುತ್ತೂರಿನ ಅಲ್ಲ. ಸೀರೆ ಉಟ್ಟು ನಿಂದ್ರುವಲ್ಲೆ ನೆಲದ ಮ್ಯಾಲ, ಚಂದ್ರಕಾಳಿ ಸೀರೆ ಉಟ್ಟು ನಿಂದ್ರುವಲ್ಲೆ ನೆಲದ ಮ್ಯಾಲ, ತಂಗಳ ಬಂಗಳ ಎದ್ದು ನೀನು ಒಂಟಿಯಲ್ಲ, ನಿನ್ನ ಚಿತ್ತದಾಗ ಆಗಿ ಹೋದೆ ದಾಕಲ್ಲ, ನಿನ್ನ ಹುಡುಗಿ ಮ್ಯಾಲ ಬಿದ್ದಾವ ನಮ್ಮ ಕ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬಿಲ್ಕುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಚಂದ್ರಕಾಳಿ ಸೀರೆ ಉಟ್ಟು ನಿಂದ್ರುವಲ್ಲೆ ನೆಲದ ಮ್ಯಾಲ, ಚಂದ್ರಕಾಳಿ ಸೀರೆ ಉಟ್ಟು ನಿಂದ್ರುವಲ್ಲೆ ನೆಲದ ಮ್ಯಾಲ, ತಂಗಳ ಬಂಗಳ ಎದ್ದು ನೀನು ಒಂಟಿಯಲ್ಲ, ನಿನ್ನ ಚಿತ್ತದಾಗ ಆಗಿ ಹೋದೆ ದಾಕಲ್ಲ, ಮುದ್ದ ಹುಡುಗಿ ಮ್ಯಾಲ ಬಿದ್ದಾವ ನಮ್ಮ ಕ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬಿಲ್ಕುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಕಾಡುಗಲ್ಲಿನಂತ ಹುಡುಗ ಸಿಕ್ಕಿದ್ದಿಲ್ಲ ಯಾರ್ಯಾರಿಗೂ, ಮಾತು ಈಗ ಬ್ಯಾರೆಯಾಗಿ ಹೋಯಿತಲ್ಲ. ಕಾಡುಗಲ್ಲ ಕರಗಿ ಸಾರಿ ಕುಂದಿಯಲ್ಲ, ಅತ್ತಿ ಹೆಂಗ ನಿನ್ನ ಸುತ್ತ ಸುತ್ತೇನಲ್ಲ, ಅತ್ತಿ ಹೆಂಗ ನಿನ್ನ ಸುತ್ತ ಸುತ್ತೇನಲ್ಲ, ಹಸಿ ಬರಿಯಲಿದ್ದ ಈಗ ಯಾವ್ಯಾವುದಿಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.